ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಟೆಕ್ in ಕನ್ನಡ ಸಂದೀಪ್ ಅವರ ಗಾಡ್ ಫಾದರ್ ಯಾರು ನಿಮಗೆ ಗೊತ್ತಾ ಅಂತ ಒಂದು ವಿಷಯ ಇಟ್ಕೊಂಡು ಮಾತಾಡ್ತಾ ಇದ್ದೇನೆ. ಸೊ ವಿಡಿಯೋ ಕಡೆ ತನಕ ನೋಡಿ ಅಂತ ಹೇಳ್ತಾ, ಸೊ ಇತ್ತೀಚೆಗೆ ಟೆಕ್ in ಕನ್ನಡ ಸಂದೀಪ್ ಅವರು 18 ಜೂನ್ ಒಂದು ವಿಡಿಯೋ ಮಾಡ್ತಾರೆ. 1ರಿಂದ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ವರೆಗೆ Tech in Kannada since 2015 ಅಂತ ಅಂದ್ಬಿಟ್ಟು. ಆ ವಿಡಿಯೋನ ನೀವಿನ್ನೂ ನೋಡಿಲ್ಲ ಅಂದರೆ ಖಂಡಿತ ಮಿಸ್ ಮಾಡ್ದಲೇ ನೋಡಿ. ಇದೊಂಥರ ಆರ್ಟ್ ಮೂವಿ ಥರ ಇದೆ. ಬಟ್ ಇಲ್ಲಿ ತುಂಬ ಯೂಟ್ಯೂಬ್ ಮಾಡೋರಿಗೆ, ಅಂದರೆ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಅಂತ ಏನು ನಾವು ಕರಿತೀವಿ, ಅವರಿಗೆ ಇಲ್ಲಿ ಕ್ಲಾಸಿಕ್ ಲೆಸನ್ಸ್ ಇದೆ ಈ ವಿಡಿಯೋದಲ್ಲಿ. ಭಾಳ ಮೌನವಾಗಿ ಆ ವಿಡಿಯೋ ಮಧ್ಯದಲ್ಲಿ ಒಂದು ಪಾಸ್ ಕೊಡ್ತಾರೆ, ಭಾಳ ಎಮೋಷ್ನಲ್ ಆಗಿಬಿಡ್ತಾರೆ. ಮತ್ತು ಪೂರ್ತಿ ವಿಡಿಯೋದಲ್ಲಿ ಭಾಳ ಭಾವುಕವಾಗಿ ಮಾತಾಡಿದ್ದಾರೆ ಸಂದೀಪ್ ಅವರು. ಈ ವಿಡಿಯೋನ ತಪ್ಪದೆ ನೋಡಿ. 9 ವರ್ಷದಿಂದ ಸಂದೀಪ್ ಅವರು ಇದೇ ಕೆಲಸ ಮಾಡ್ತಾಯಿದ್ದಾರೆ, ಬೇರೆ ಕೆಲಸ ಏನು ಮಾಡ್ತಿಲ್ಲ. ಇದೇ ಕೆಲಸದಿಂದ ಸಾಕಷ್ಟು ದುಡ್ಡನ್ನು ಅರ್ನ್ ಮಾಡಿದ್ದಾರೆ. ಸೊ ಇವರು ಒಂದು ಇವರ ಯೂಟ್ಯೂಬ್ ಚಾನಲಲ್ಲಿ ಟೆಕ್ನಾಲಜಿ ಬಗ್ಗೆ, ಸ್ಮಾರ್ಟ್ಫೋನ್ಸ್ ಬಗ್ಗೆ, ಮತ್ತು ಇತ್ತೀಚೆಗೆ ಫೈನಾನ್ಸು, ಶೇರ್ಸು, ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಕೂಡ ಮಾತಾಡ್ತಾರೆ ಅವರು. ಜೊತೆಗೆ ಆಗಾಗ ಯೂಟ್ಯೂಬ್ ಬಗ್ಗೆ ಕೂಡ ಹೇಳ್ತಾರೆ. ಯೂಟ್ಯೂಬಿನ ಪ್ರಾಮುಖ್ಯತೆ ಮತ್ತು ಅದರಲ್ಲಿ ಹೇಗೆ ಹಣ ಗಳಿಸ್ಬೋದು, ಹೆಸರನ್ನು ಕೂಡ ಹೇಗೆ ಗಳಿಸ್ಬೋದು ಅಂತ ಹೇಳ್ತಾರೆ. ಇವರು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ, ನಾನು ಲೋಯರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದೆ, ಹಾಲಾಗ್ತಾ ಇದ್ದೆ, ಕೋಳಿ ಕೂಡ ತೊಗೊಂಡೋಗ್ತಾ ಇದ್ದೆ ಅಪ್ಪನ ಅಂಗಡಿಗೆ. ಸೊ ಅಂದರೆ ಈಗ 9 ವರ್ಷದಿಂದ ಸೊ ಅವರು ಓದಿರೋದು ಒಂದು ಇಂಜಿನಿಯರಿಂಗ್ ಕೆಲಸಕ್ಕೆ ಹೋಗ್ಬೋದಿತ್ತು, ಅದನ್ನು ಬಿಟ್ಟು ಟೆಕ್ in Kannada YouTube channel ಮಾಡಿ ಒಂದು ಮಾಮೂಲಿ ಒಂದು ಪುಟ್ಟ ಕ್ಯಾಮ್ರಾದಲ್ಲಿ ಅವರು ರೆಕಾರ್ಡ್ ಮಾಡಿ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿ, ಈಗ ಅವ್ರು ಹೇಳೋದೇನೆಂದರೆ ಜೀವನ ಪೂರ್ತಿ, ಅವ್ರಿಗಿನ್ನ ಚಿಕ್ಕ ವಯಸ್ಸು, ಜೀವನ ಪೂರ್ತಿ ಆ ಹೊಟ್ಟೆ ತುಂಬುವಷ್ಟು ದುಡ್ಡನ್ನು ನಾನು ಆಗಲೇ ಅರ್ನ್ ಮಾಡಿಬಿಟ್ಟಿದ್ದೀನಿ ಇಲ್ಲಿ ಅಂತ ಹೇಳಿದ್ದಾರೆ. ಸೊ ಅದು ಟೆಕ್ in Kannada YouTube channel ಮೂಲಕ ಇಷ್ಟನ್ನ ಅರ್ನ್ ಮಾಡ್ಬೋದಾ? ಸೊ ಇವರು ಇಷ್ಟೆಲ್ಲ ಮಾಡೋದಕ್ಕೆ 9 ವರ್ಷ ಇವರ ಗಾಡ್ ಫಾದರ್ ಯಾರಿದ್ರು ಅಂತ ನಾವು ಇದನ್ನು ನೋಡಬೇಕಾಗತ್ತೆ. 2015 May 15 May 25 ಇವರ ಯೂಟ್ಯೂಬ್ ಚಾನಲ್ ಶುರುವಾಯಿತು ಅಂತ ಹೇಳ್ತಾರೆ. 1000 ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ 1.5 ವರ್ಷ ತಗೊಳ್ತು. ಸೊ ಅದು ಭಾಳ ಕಷ್ಟದ ದಿನಗಳಾಗಿರುತ್ತೆ ಖಂಡಿತ ಒಬ್ಬ ಯೂಟ್ಯೂಬರ್ಗೆ. 1 ಲ್ಯಾಕ್ ಆಗೋದಕ್ಕೆ ನೆಕ್ಸ್ಟು ಜೂನ್ 2017 ಇಸ್ವಿ ಅಷ್ಟರಲ್ಲಿ ನಾನು 1 ಲಕ್ಷ ಸಬ್ಸ್ಕ್ರೈಬರ್ ರೀಚ್ ಮಾಡಿದ್ದೆ. ಆಮೇಲೆ ಇವರು ಇಂಡಿಪೆಂಡೆಂಟ್ ಇಂಡಿವಿಜುವಲ್ ಆಗಿ ಒಬ್ಬರೇ ಯೂಟ್ಯೂಬ್ ಚಾನಲ್ ಮಾಡ್ತಿದ್ರಿಂದ ಸೊ ಅವಾಗ ಮೊಟ್ಟ ಮೊದಲ ಯೂಟ್ಯೂಬರ್ ಇವರು ಕನ್ನಡದಲ್ಲಿ 1 ಲಕ್ಷ ಸಬ್ಸ್ಕ್ರೈಬರ್ನ ಸಂಪಾದನೆ ಮಾಡಿದ್ದು ಅಂತಲೂ ಕೂಡ ಹೇಳ್ತಾರೆ. ಆಮೇಲೆ ಒಂದು ಇತ್ತೀಚಿನ ವರ್ಷಗಳಲ್ಲೆಲ್ಲ ಸೇರಿ ಮೊನ್ನೆ ಇದ್ದಕ್ಕಿದ್ದಂಗೆ 10 ಲ್ಯಾಕ್ಸ್ ಅಂದರೆ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಯಿತು. ನನಗೆ ತುಂಬ ಖುಷಿ ಆಯಿತು, ಸರ್ಪ್ರೈಸ್ ಆಯಿತು, ಜೊತೆಗೆ ಶಾಕ್ ಕೂಡ ಆಯಿತು. ಇದುವರೆಗೂ 2100 ವೀಡಿಯೋಗಳು ಇವರ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಇದೆ.
ಇವ್ರು ಹೇಳ್ತಾರೆ ಏನಂತ ಅಂದರೆ, ನನಗೇನು ಎಕ್ಸ್ಪೆಕ್ಟೇಷನ್ನೇ ಇರಲಿಲ್ಲ. ಸೊ ನಾನು ಮಾಡ್ತಾ ಹೋದೆ, ಏನೋ ಒಂದು ಮಾಡಬೇಕು ಮಾಡಬೇಕು ಅಂತ ಮಾಡ್ತಾ ಹೋದೆ. ಸೊ ಕ್ರಮೇಣ ಸಬ್ಸ್ಕ್ರೈಬರ್ಸು, ವ್ಯೂಸ್ ಎಲ್ಲ ಜಾಸ್ತಿ ಆಗಿ ನಾನಿವತ್ತು ಈ ಪರಿಸ್ಥಿತಿ, ಈ ಸ್ಥಿತಿಗೆ ನನ್ನ ಜೀವನದಲ್ಲಿ ನಿರೀಕ್ಷೆನೇ ಇರಲಿಲ್ಲ. ನಾನು ಈ ಹಂತವನ್ನು ಮುಟ್ಟಿದ್ದೇನೆ ಅಂತಂದರೆ ಅದಕ್ಕೆ ನನ್ನ ಸಬ್ಸ್ಕ್ರೈಬರ್ಸ್ ಮೂಲ ಕಾರಣ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಸ್ನೇಹಿತರೆ, ಇವರ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಇವರಿಗೆಲ್ಲ ನಾನು ಎಷ್ಟು thanks ಹೇಳಿದ್ರು ಸಾಲದು ಅಂತಲೇ ಹೇಳ್ತಾರೆ ಸಂದೀಪ್ ಅವರು. ಸೊ ಈ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಇವರೇ ಟೆಕ್ in ಕನ್ನಡ ಸಂದೀಪ್ ಅವರ ಗಾಡ್ ಫಾದರ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಒಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬರ್ಸಿಂದಲೇ ರನ್ ಆಗೋದು. ಆಮೇಲೆ ಸಬ್ಸ್ಕ್ರೈಬರ್ಸಲ್ಲಿ ಸುಮಾರು ಜನ ನಾನ್ ಸಬ್ಸ್ಕ್ರೈಬರ್ಸೇ ನೋಡಿರ್ತಾರೆ. 90% ಮೇಲೆ ನಮ್ಮ ವೀಡಿಯೋಗಳು ಏನು ವ್ಯೂ ಆಗುತ್ತೆ ಅದನ್ನು ನಾನ್ ಸಬ್ಸ್ಕ್ರೈಬರ್ ಒಂದು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, 100 ಜನದಲ್ಲಿ 10 ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡಿರೋರು ಇರ್ತಾರೆ, 90 ಜನ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋ ಅವರು ಮಾಡಿದ್ರೆ ಬಹುಶಃ 1 ಕ್ರೋರ್ ಆಗೋಗಿರ್ತಿತ್ತೇನೋ ಇವರಿಗೆ. ಇವರು ಒಂದು ವಿಡಿಯೋದಲ್ಲಿ ಹಿಂದೆ ಹೇಳಿದ್ರಿ ಈ ವಿಚಾರವಾಗಿ, ನಾನ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ. ಸೊ ಟೋಟಲಿ ಏನಂದರೆ ಒಂದು ಯೂಟ್ಯೂಬ್ ಚಾನಲ್ಲು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರಮಲ್ಲಿ ತುಂಬ ಚೆನ್ನಾಗಿ ಅರ್ನ್ ಮಾಡುವಂಥ ಒಂದು ಪ್ಲ್ಯಾಟ್ಫಾರಮಲ್ಲಿ ಸಬ್ಸ್ಕ್ರೈಬರ್ ಯಾರಿರ್ತಾರೆ ಅವರೇ ಗಾಡ್ ಫಾದರ್. ನೀವು ಫೇಸ್ಬುಕ್ಕಲ್ಲಿ, ಇವರು ಫೇಸ್ಬುಕ್ಕಲ್ಲಿ ಕೂಡ ವೀಡಿಯೋಗಳು ಹಾಕ್ತಾರೆ, ಫೇಸ್ಬುಕ್ಕಲ್ಲಿ ಇತ್ತಂದರೆ ಅಲ್ಲಿ ಫಾಲೋಯರೇ ಗಾಡ್ ಫಾದರ್. ಸೊ ಈ ಇಷ್ಟನ್ನು ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. Thank you.